ಅಂದರೆ ರತ್ನಗಳ ಮಾರಂಥ ಊರಿದು. ಅವ್ರಿಗೊಂದೊಂದು ಫಲಿತಗಳಿರ್ತವೆ. ಅವರು ಮನೆಯಲ್ಲಿ ಏನೋ ಚೆನ್ನಾಗಿಲ್ದಂಗೆ ಆಗೋದು, ಅವರು ವಂಶಗಳು ನಾಶ ಆಗೋದು, ಆ ಥರ ನಡೆದಿದ್ದಾವೆ. ಇದು ರತ್ನಗಿರಿ, ಶ್ರೀ ಕ್ಷೇತ್ರ ರತ್ನಗಿರಿ. ಇದು ಇಲ್ಲಿ ಮಹಾ ಟೆಂಪಲ್ಲುಗಳೆಲ್ಲ ಇದ್ದಾವೆ ಅಂತ. ಹಾಗೆ ಸ್ವಲ್ಪ ಬಂದರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಹಾಗೆ ಪಕ್ಕಕ್ಕೆ ಹೋದರೆ ಜೈನ್ ಮಹಾರಾಜ ಟೆಂಪಲ್ ಇದೆ. ಅದ್ರ ಪಕ್ಕದ್ದು ಶಾರದಾ ಮಠ, ಅಂದರೆ ವಿದ್ಯಾಭ್ಯಾಸಕ್ಕೆ ಮೊದಲಿಗೆ ಸ್ಟಾರ್ಟಿಂಗ್ ಮಾಡಿರೋದು. ಇನ್ನು ಮುಂದೆ ಹೋದರೆ ದೇವಸ್ಥಾನಗಳು ಸಾಕಷ್ಟಿದ್ದಾವೆ, ಅಂದರೆ ಪುರಾತನ ಕಾಲದ ಎಲ್ಲ. ಮೊದಲಿಗೆ ಅಂದರೆ ರತ್ನಗಿರಿ ಅಂದರೆ ರತ್ನಗಳ ಮಾರಂಥ ಊರಿದು ಸಾಕಷ್ಟು. ಅಂದರೆ ಎಲ್ಲಾದರೂ ಇದೆಲ್ಲ ಒಂದೊಂದು ದಿವಸದಲ್ಲಿ ಒಂದೊಂದು ರತ್ನ ವ್ಯಾಪಾರಗಳು, ಅಂದರೆ ತಿನ್ನೋದಕ್ಕೆ ಏನಾನ ಬೇಕು ಅಂದರೆ ವಜ್ರ ವೈಡೂರ್ಯಗಳ ತಗೊಂಡು ಅವರು ತಿನ್ನೋದಕ್ಕೆ ಆಹಾರಗಳು ಕೊಂಡ್ಕೊಂಡು ಹೋಗೋದು, ಆ ಥರ ನಡೆದಿರೋಂಥ ಊರಿದು.
ಓಕೆ, ಈಗ ನಿಮ್ಮ ಹತ್ರ ಜಿಲೇಬಿ ಇದ್ರೆ ನನ್ನ ಹತ್ರ ಬಂಗಾರ ಇದ್ರೆ ಬಂಗಾರ ಕೊಡೋದು, ಜಿಲೇಬಿ
ಜಿಲೇಬಿ ತಿನ್ನೋದು, ಆ ಥರ. ಏನು ಅವ್ರಿಗೆ ಅಂದರೆ ಅವತ್ತಿಗೇನಂದರೆ ತಿನ್ನೋದಕ್ಕೆ ಬೇಕು. ವಜ್ರ ವೈಡೂರ್ಯಗಳಿಗೆ ವ್ಯಾಪಾರ ಇದು. ವ್ಯಾಪಾರಿಗಳಿಗೆ ಎಲ್ಲಿಂದನಾದರೂ ಬರೋರು, ಅಂದರೆ ಹೊರಗಡೆ ಅಂದರೆ ಸ್ವಲ್ಪ ಅವತ್ತಿನ ಕಾಲದಾಗ ಒಂದು ಸ್ವಲ್ಪ ಇದೆಲ್ಲ ಇದಾಗಿತ್ತು. ಅಂದರೆ ಜೈನ್ ಮಹಾರಾಜರು ಮತ್ತು ವೀರಶೈವರು, ಚೋಳು ಕಾಲಗಳಿಂದ ಸ್ಟಾರ್ಟ್ ಆಗಿರೋದು.
ಶ್ರೀಕೃಷ್ಣ ದೇವರಾಯ ಅವ್ರದ್ದು.
ಅಂದರೆ ಅವ್ರದ್ದು ಸಂಸ್ಥೆ. ಇವಾಗ ಏನಾಗುತ್ತೆ ಅಂದರೆ ಜಿಲ್ಲೆಗೆ ಒಂದು ಜಿಲ್ಲೆಗೆ ಒಬ್ರು ಇರ್ತಾರಲ್ಲ, ಆ ಥರ ಅವ್ರು ಅಲ್ಲಿರ್ತಾರೆ ಮುಖ್ಯಮಂತ್ರಿಗಳಾಗಿ. ಇವರೆಲ್ಲ ನೋಡ್ಕೊತಾ ಇರ್ತಾರೆ ಇಲ್ಲಿ. ಅವ್ರ ಹ್ಯಾಂಡ್ ಓವರ್ ಯಾರ್ದು? ಶ್ರೀಕೃಷ್ಣ ದೇವರಾಯದು. ಈ ಸಂಸ್ಥಾನ ಯಾರ್ದು? ಅಲ್ಲಿಗೆ ಬರುತ್ತೆ. ಆದ್ದರಿಂದ ಎಲ್ಲ ನೋಡ್ಕೊತಾ ಇರ್ತಾರೆ ಇದು. ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ ಸರ್, ಇಲ್ಲಿನ ಪದ್ಧತಿ ಏನಂತ ನಾವು ಕೇಳಿದ ಪ್ರಕಾರ ಇಲ್ಲಿ ಮಳೆ ಬಂದ್ರೆ ಸಾಕು ಚಿನ್ನ ಆಯ್ಕೊಂಬರಕ್ ಹೋಗ್ತಾರೆ.
ಅಂದ್ರೆ ಅವತ್ತಿನ ಕಾಲದಲ್ಲಿ ಅವಾಗ ಮಸ್ತಾಗಿತ್ತು. ಇವಾಗ ಇದೆಲ್ಲ ರಾಜರ ಪರಿಪಾಲನೆ ಅಲ್ವಾ, ಮೊದಲಿಗೆ ಬಿಟ್ಬಿಡೋರು. ಇವಾಗ ಬೆಳೆ ಬೆಳೆದಾಗ ನೀರು ಜಾಸ್ತಿ ಬಂದರೆ ಕೊಚ್ಕೊಂಡು ಹೋಗ್ತದಲ್ಲ. ಇವಾಗ ಇದೇ ಥರ ಕೇರಳದಲ್ಲ ಬಂದಾಗ ಎಲ್ಲ ಬಚ್ಚಿಕ್ಕಿರೋದೆಲ್ಲ ಉರುಳ್ಕೊಂಡು ಹೋಯ್ತಲ್ಲ, ಆ ಥರ ಉರುಳ್ಕೊಂಡು ಹೋಗ್ತಾ ಇರೋದನ್ನ ಸಿಕ್ಕಿರ್ತದೆ.
ಅಲ್ಲಿ ನೀವು ಕೇಳಿದ್ರೆ ಸಿಕ್ಕಿರೋದು ಯಾವ ಥರ?
ಇಲ್ಲ ಸರ್, ಅದು ಹೆಂಗೆ ಅಂದರೆ ನಮ್ಗೆ ಗೊತ್ತಿರಲ್ಲ. ಏನೋ ಅವ್ರ ಅದೃಷ್ಟ, ಅವ್ರೇನೋ ಪೂರ್ವ ಜನ್ಮದ ಸುಕೃತಿ ಇದ್ದರೆ ಅವ್ರಿಗೆ ಸಿಕ್ಕಿರ್ಬೋದು. ಈಗೇನಂದರೆ ಹೋಗ್ತಾ ಇರ್ತಾರೆ, ಅದು ಅವ್ರಿಗೆ ಅದು ಸಲ್ಲಬೇಕು ಅಂತ ಇದ್ದರೆ, ಭಗವಂತನ ಇಚ್ಛೆ ಇದ್ದರೆ ಮಾತ್ರ ಸಿಗ್ತದೆ.
ಯಾರಿಗಾನ ಸಿಕ್ಕಿರೋದು ಗೊತ್ತಾ ನಿಮ್ಗೆ?
ಇಲ್ಲ ಸರ್, ಅದು ಯಾರಿಗೂ ಗೊತ್ತಿಲ್ಲ. ಹೇಳ್ತಾರೆ, ಬಟ್ ಅದು ಕನ್ಫರ್ಮ್ ಇರಲ್ಲ.
ಈ ಊರಲ್ಲಿ ಯಾವ್ದಾರು ಮನೆಗಳು ತೆಗಿಬೇಕಾದ್ರೆ ಚಿನ್ನ ಸಿಗುತ್ತೆ ಅಂತ ಹೇಳ್ತಾರೆ, ಹೌದಾ?
ಅಂದರೆ ಅವ್ರವ್ರ ಅನುಕೂಲ ಸಿಕ್ಕೈತೆ ಅಂತಾರೆ, ಕೆಲವರು ಸಿಕ್ಕಿಲ್ಲ ಅಂತಾರೆ. ಅದು ಹೇಳಕ್ ಬರಲ್ಲ ಸರ್. ಅವರದ್ರ ಅದೇ ಹೇಳಿದ್ನಲ್ಲ, ಅವರ ಅದೃಷ್ಟ ಅಂದರೆ ಸಿಕ್ಕಿರ್ಬೋದು. ಅಂದರೆ ಸಿಕ್ಕಿದ್ರೂ ಅವ್ರಿಗೊಂದೊಂದು ಫಲಿತಗಳಿರ್ತವೆ. ಅವರು ಮನೆಯಲ್ಲಿ ಏನೋ ಚೆನ್ನಾಗಿಲ್ದಂಗೆ ಆಗೋದು, ಅವರು ವಂಶಗಳು ನಾಶ ಆಗೋದು, ಆ ಥರ ನಡೆದಿದ್ದಾವೆ. ಬಟ್ ಅದು ಕನ್ಫರ್ಮ್ ಅಂತ ಹೇಳೋಕ್ಕಾಗಲ್ಲ.
ಓಕೆ ಸರ್, ಈ Ratnagiri Rahasya ಅಂತ ಏನಾದ್ರು ಸಿನಿಮಾಗಳು ಬಂದಿದೆ?
ಇಲ್ಲ ಇಲ್ಲ ಸರ್, ಇಲ್ಲಿ ಸಿನಿಮಾಗಳೇ ಅಲೋ ಇಲ್ಲ. ಅಂದರೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ಇದಕ್ಕೆ ಅಲೋ ಕೊಟ್ಟಿಲ್ಲ. ಮಹಾರಾಷ್ಟ್ರ ಕಡೆ ನಡೆದಿದೆ, ಅಂದರೆ ಫಿಲಮ್ಗಳೆಲ್ಲ ಮಹಾರಾಷ್ಟ್ರ ಕಡೆ. ಅಲ್ಲಿ ಒಂದಿದೆ ಮಹಾರಾಷ್ಟ್ರ ರತ್ನಗಿರಿ, ಇದು ರತ್ನಗಿರಿ ಅಷ್ಟೇ. ಅಂದರೆ ಇದಕ್ಕೆ ಹೆಸರು ಬಂದು ಪೂರ್ವದಲ್ಲಿ ರತ್ನಾಲವಂಟಿಗಿರಿ, ರತ್ನಗಿರಿ ತೆಲುಗಿನಾಗಿರೋದು ರತ್ನಾಲವಂಟಿಗಿರಿ. ಇದಕ್ಕೆ ಹೆಸರೇ ಅದು, ಹೆಸರಿನಲ್ಲೇ ಇದೆ ನೋಡ್ರಿ, ರತ್ನಾಲವಂಟಿಗಿರಿ ಅಂದರೆ ರತ್ನದಂಥ ಊರು ಇದು.
ಸರ್ ಮೇಲ್ಗಡೆ
ಮೇಲ್ಗಡೆ ದೊಣೆಗಳಿದ್ದಾವೆ, ಅಂದರೆ ಅವತ್ತಿಗೆ ದವಸ ಧಾನ್ಯಗಳು ಸ್ಟಾಕ್ ಮಾಡ್ಕೊಳೋ ಅಂಥ ಸ್ಟೋರೇಜ್ಗಳಿದೆ.
ಈಗಲೂ ಇದೆ.
ಈಗಲೂ ಇದೆ ಅವು. ಅಂದರೆ ಸ್ವಲ್ಪ ಮಣ್ಣು ಎಲ್ಲ ಬಿದ್ದು ಅದೇ ಹೇಳ್ತಾರಲ್ಲ ಯಾರನ್ನ ತೆಗೆಯೋದಕ್ಕಾಗಿ ಈ ಅವರು ಇವರು ನೋಡಿಬಿಟ್ಟು ಸಿಗ್ತತೇನೋ ನಮಗೆ ಸಿಗುತ್ತೇನೋ ಅಂತಂದೇಳಿ ಇಳಿದ್ಬಿಟ್ಟು ಕಣಜಗಳು ಇಷ್ಟು ಹೈಟ್ 10-10 ಅಡಿ ಇರ್ತದೆ. ಟೋಟಲ್ ಒಳಗಡೆ ಅಂತ ಹೇಳಿದ್ರೆ 15 ಅಡಿ ಇರ್ತದೆ. ಅದಕ್ಕೆ 10 ಅಡಿ 5 ಅಡಿ ಹತ್ತು ಬಿಟ್ಟು ತಿರುಗಿ ಮತ್ತೆ ಇಳಿಬೇಕು ಸ್ಟಾಕು ಇದೆ.
ಒಂದಿನ ಕತ್ಬೋದು ಅದನ್ನ?
ಹಾಂ, ಹತ್ಬೋದು ಹತ್ಬೋದು. ನಿಮ್ಗೆ ಸ್ಟೆಪ್ ಸ್ಟೆಪ್ ಟೋಟಲ್ ಆಗಿ ಬರ್ತದೆ. ನಿಮ್ಗೆ ಅದ್ರ ಮೇಲೆ ನಿಂತ್ಕೊಂಡ್ರೆ ಶಿರಾ ಕೂಡ ಕವರಪ್ ಕಾಣಿಸುತ್ತೆ. ನೀವು ಈಗ ಇಲ್ಲಿ ಹೊರಗಡೆ ಒಂದು ಗುಟ್ಟೆ ಇದೆ, ಅಲ್ಲಿ ಗುಟ್ಟೆ ಹೋದರೆ ಅಷ್ಟೇ. ಇದು ರಾಜರ ಕಾಲದಲ್ಲಿ ಅಲ್ಲಿ ಒಂದು ಇದನ್ನು ಮಾಡಿದ್ದಾರೆ, ಸುಳೆ ಬಾವಿ ಅಂತ. ಅಂದರೆ ಸುಳ್ಯರು ಕಟ್ಟಿಸೋದು ಅಂತ. ಆದರೆ ಕೃಷ್ಣಪ್ಪ ರಾಜರ ದೇವಸ್ಥಾನ ಅದು ಪಕ್ಕದಲ್ಲೇ, ಅದನ್ನು ಸುಳೆ ಬಾವಿ ಅಂತಾರೆ. ಇನ್ನೊಂದು ಬಂತ ಎಂಟ್ರೆನ್ಸಲ್ಲಿ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಬಾವಿ ಬರ್ತದೆ, ಅರಸನ ಬಾವಿ. ಹಿಂಗೆ ಹೋಗ್ತಾ ಬೆಟ್ಟಕ್ಕೆ ಹೋಗ್ತಾ ಹೋಗ್ತಾ ಇನ್ನೂ ಎರಡು ಕಲ್ಯಾಣಿ ಇದಾವೆ, ಕೋನೇರಿ ಬಾವಿ, ಮೂಡ್ಲೈನ್ ಬಾವಿ ಅಂತ.
ಸರ್ ಈಗ ಆಂಧ್ರ ಪ್ರದೇಶ ಅಲ್ವಾ?
ಹೌದು, ಅಂದರೆ ಬಾರ್ಡ್ರು.
ಕನ್ನಡ ಸ್ಪಷ್ಟವಾಗಿ ಮಾತಾಡ್ತಿದ್ದೀರಾ ನೀವು?
ಈಗ ಯಾವ ಕಡೆ ಹೋದರೂ 9 ಕಿಲೋಮೀಟ್ರು. ಈಗ ಈ ಕಡೆ ಹೊಸಕೆರೆ ಹೋದ್ರೆ 9, ಈಗ ಆ ಕಡೆ ಅಗಳಿ ಬಿಟ್ಟು ಈಗ ಈ ಕಡೆ ಹೋದ್ರೆ ಹೊಂಟವಾಳ 9 ಕಿಲೋಮೀಟ್ರು, ಈ ಕಡೆ ಮಿಡಿಗೇಶಿ, ಇದು 16 ಹಳ್ಳಿ ಸಂಸ್ಥಾನ ಬರ್ತದೆ.
ಹ್ಮ್ ಹ್ಮ್ ಹ್ಮ್
16 ಹಳ್ಳಿನೂ ಬರ್ತದೆ ಇದು ರತ್ನಗಿರಿಗೆ ಸಂಬಂಧಪಟ್ಟಿದ್ದು. ಹಾಂ, ಎಲ್ಲರೂ ಬರ್ತಾರೆ.
ಈಗ
ಜಾತ್ರೆ ದಿವಸ ಎಲ್ಲರನ್ನೂ ಹೆಸ್ರು ಕೂಗ್ತಾರೆ.
ಈ ಟ್ರೆಕ್ಕಿಂಗ್ ಎಲ್ಲ ಬರ್ತಾರೆ ಯಾರು ಹತ್ತೋರೆಲ್ಲ?
ಹಾಂ, ಬರ್ತಾರೆ, ಸಾಕಷ್ಟು ಜನ ಬರ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಅವಾಗ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಇದಕ್ಕೆಲ್ಲ ರೋಡ್ ಎಲ್ಲ ಮಾಡಬೇಕು ಅಂದರು, ಅದು ಸ್ಟಾಪ್ ಆಯಿತು ಇಲ್ಲಿಗೆ ಒಂದು 15 ವರ್ಷದ ಕೆಳಗಡೆ.
ಸರ್ ನಿಧಿ ಸಿಗುತ್ತೆ ಅಂತೇಳಿ ಇಲ್ಲೆಲ್ಲ ತೋಡಿರೋದೆಲ್ಲ ನಿಜ ಅಂತ ಹೌದಾ?
ಅದು ಮಾಡಿದ್ದಾರೆ ಅಂದರೆ ಅದು ಇವಾಗ ಏನೋ ಇವಾಗ ಒಂದು ಅಲ್ಲೈತೆ ಅನ್ನೋದು ಯಾರನೋ ಒಂದು ಊಹೆ ಕೊಟ್ಟರೆ ಅದನ್ನು ತೆಗಿಯೋಕೆ ಹೋಗೋದು ಇಲ್ಲ ಸರ್.
ಯಾರಿಗಾನ ಸಿಕ್ಕೇತ ಆ ಥರ?
ಅಲ್ಲಿಗೆ ಭಯ ಬಿದ್ದು ಓಡೋಗಿರ್ತಾರೆ, ಟೈಮ್ ಆಗ್ತತೆ. ಅವ್ರು ಸ್ಟಾರ್ಟ್ ಮಾಡ್ಬೇಕಾದ್ರೆ 12-1 ಗಂಟೆಗೆ ಬೆಳಕರಿದ್ದಂಗೆ ಬೆಳಕಾಯ್ತು ನಡಿಯಪ್ಪ.
ಆ ಥರ ಏನಾನ ಮಾಡಿದಾರಾ ಇಲ್ಲಿ?
ಸಾಕಷ್ಟು ಮಾಡಿದ್ದಾರೆ.
ಹೌದಾ? ಯಾರಿಗೂ ಸಿಕ್ಕಿಲ್ಲ ಏನನ್ನು?
ಏ ಇಲ್ಲ ಸರ್, ಅವೆಲ್ಲ ಕಲ್ಪನೆ ಸರ್, ಅವೆಲ್ಲ ಐತೆ, ಬಟ್ ಅವ್ರಿಗೆ ಸಿಗೋಂಥ ಅದೃಷ್ಟ ಇಲ್ಲ.
ಅಂದ್ರೆ ನಿಧಿ ಗಿಧಿ ಇಲ್ವಾ ಸರ್ ಇಲ್ಲಿ? ನಿಧಿ ಗಿಧಿ ಇಲ್ವಾ?
ಅದೃಷ್ಟ ಇದ್ದವ್ರಿಗೇನೆ. ಇವಾಗ ನಾವು ಕಷ್ಟ ಮಾಡಿದ್ರೂ ಅದು ಉಳಿಬೇಕು ಅಂದರೆ ನಾವಿವತ್ತು 500 ರೂಪಾಯಿ ಕೆಲಸ ಮಾಡಿರ್ತೀವಿ, ಭಗವಂತ ಅನುಗ್ರಹ ಇದ್ದರೆ 500 ರೂಪಾಯಿ ಉಳಿತತೆ. ಇಲ್ಲ ಅಂದರೆ ಏನಾಗ್ತತೆ, ಒಂದು ಜ್ವರನೋ ಕೆಮ್ಮೋ ನೆಗಡೆನೋ ಬಂದು 500 ರೂಪಾಯಿ ಖರ್ಚಾಗ್ತತೆ, ನನಗೆ ಉಳಿಲಿಲ್ಲ ಅಂತಾನೆ. ಅವ್ನಿಗೆ ಅದೃಷ್ಟ ಇದ್ರೆ ಅದು ಸಿಗುತ್ತೆ, ಇಲ್ದಿದ್ರೆ ಸಿಗಲ್ಲ.
ರಾತ್ರಿ ಎಲ್ಲ ಹೋಗಿ ಕಷ್ಟಪಟ್ಟು ರಾತ್ರಿ ಎಲ್ಲ ಅಗಿತಾರೆ.